ದಾವಣಗೆರೆ.
ಸುಜಾತಾ ಭಟ್ ಒಂದು ಸುಳ್ಳಿನ ಕೋಟೆಯನ್ನ ಕಟ್ಟಿದ್ರು ಅಥವಾ ಕಟ್ಟುವಂತ ಪ್ರಯತ್ನವನ್ನ ಮಾಡಿದ್ರು. ಆ ಸುಳ್ಳಿನ ಕೋಟೆ ಈಗ ಛಿದ್ರ ಛಿದ್ರ ಆಗ್ತಾ ಇದೆ. ಅನನ್ಯ ಮಿಸ್ಸಿಂಗ್ ಕೇಸ್ನ ಮತ್ತೊಂದು ಎಕ್ಸ್ಕ್ಲೂಸಿವ್ ಸುದ್ದಿ. ವಸಂತಿ ಫೋಟೋ ಅನನ್ಯ ಭಟ್ ಅಂತ ಬಿಂಬಿಸೋದಕ್ಕೆ ಹೊರಟಿದ್ರು ಸುಜಾತಾ ಭಟ್, ಆದ್ರೆ ಅದಾಗ್ಲಿಲ್ಲ. ಕಳ್ಳಾಟವನ್ನ ಆಡಿದ್ರು, ಅದು ಕೂಡ ಈಗಾಗಲೇ ಬಟ ಬಯಲಾಗಿದೆ. ವಸಂತಿಗೆ ಸಂಬಂಧಪಟ್ಟಂತ ಮಹತ್ವದ ದಾಖಲೆಗಳು ಈಗ ಲಭ್ಯ ಆಗಿದೆ. republic kannada ದಲ್ಲಿ ವಸಂತಿಯ ಮದುವೆ ಆಮಂತ್ರಣ ಪತ್ರಿಕೆ ಜೊತೆಯಲ್ಲಿ ಆಕೆ ಈಗಾಗಲೇ ಮೃತಪಟ್ಟಿದ್ದಾಳೆ ಅನ್ನುವಂತ ಮಾಹಿತಿ, ಅದರ ಮರಣ ಪತ್ರ ಎರಡೂ ಕೂಡ ಲಭ್ಯ ಆಗಿದೆ. 2007ರಂದು ಮೇ 27 ಅಂದು ಶ್ರೀವತ್ಸ ಜೊತೆ ವಸಂತಿ ಮದುವೆ ಆಗಿರುವಂತಹ ಆಮಂತ್ರಣ ಪತ್ರಿಕೆ. ಮತ್ತೊಂದು ಕಡೆಯಲ್ಲಿ ಗಮನಿಸ್ತಾ ಇರೋದು 24/8/2007 ಆಕೆಯ ಮರಣ ಪ್ರಮಾಣ ಪತ್ರ. ಮದುವೆ ಬೆಂಗಳೂರಿನ ಶೇಷಾದ್ರಿಪುರಂನಲ್ಲಾಯ್ತು, ಅದಕ್ಕೆ ಸಂಬಂಧಪಟ್ಟಂತ ಆಮಂತ್ರಣ ಪತ್ರಿಕೆ ಒಂದು ಕಡೆ ಆದ್ರೆ ಈಗ ಗಮನಿಸ್ತಾ ಇರೋದಿದೆಯಲ್ಲ, ಇದು ಡೆತ್ ಸರ್ಟಿಫಿಕೇಟ್. ಆಕೆಯ ಮರಣ ಪ್ರಮಾಣ ಪತ್ರವನ್ನ ಗಮನಿಸ್ತಾ ಇದ್ದೀವಿ, ಅದರಲ್ಲಿ ಡೇಟ್ ಮೆನ್ಷನ್ ಆಗಿತ್ತು. ಈಗ ಗಮನಿಸ್ತಾ ಇರೋದು ಸ್ಕ್ರೀನ್ ಮೇಲೆ ಇದು ಆಮಂತ್ರಣ ಪತ್ರಿಕೆ, ಮದುವೆಯ ಆಮಂತ್ರಣ ಪತ್ರಿಕೆ.
ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸುಜಾತಾ ಭಟ್ ಒಂದು ಫೋಟೋವನ್ನು ತೋರಿಸಿ ನನ್ನ ಮಗಳು ಅನನ್ಯ ಭಟ್ ಇವರೇ ಅಂತ ಹೇಳುವಂಥದ್ದು ಈಗ ದೊಡ್ಡ ಸುದ್ದಿಯಾಗಿದೆ. ಆದರೆ ಆ ಫೋಟೋ ಏನು ತೋರಿಸಿದರೆ ಅದು ಫೇಕ್ ಫೋಟೋ, ಇದು ನನ್ನ ಸಹೋದರಿ ಫೋಟೋ ಅಂತ ಹೇಳಿ ಕೊಡಗಿನ ವಿಜಯ್ ಅವರು ಈಗ ಆಕ್ಷೇಪ ವ್ಯಕ್ತಪಡಿಸಿರುವಂಥದ್ದು. ನಾವೀಗ ಅದೇ ಜಾಗದಲ್ಲಿ ಇರುವಂಥದ್ದು, ಅಂದರೆ ವಿರಾಜಪೇಟೆ ತಾಲೂಕಿನ ಕೆದೆಮುಳ್ಳೂರು ಗ್ರಾಮದ ನಿವಾಸಿ ಯಾರು ವಸಂತಿ ಸಹೋದರ ವಿಜಯ್ ಅವರು ನಮ್ಮೊಟ್ಟಿಗಿದ್ದಾರೆ. ಮತ್ತೆ ಇವರು ಮದುವೆಯಾಗಿದ್ದು 2007ರಲ್ಲಿ, ಮದುವೆಯಾಗಿ ಒಂದೇ ತಿಂಗಳಲ್ಲಿ ಅವರು ಮರಣವನ್ನಪ್ಪಿರುವಂಥದ್ದು. ಈಗ ನಮ್ಮ ಹತ್ರ ಆ ದಾಖಲೆಗಳು ಕೂಡ ಇದೆ, ಇಲ್ಲಿ ಇದೆ, ನೀವು ನಿಮಗೆ ತೋರಿಸ್ತೀವಿ. ಇಲ್ಲಿ ಮದುವೆ ಆಗಿದ್ದು, ಇಲ್ಲಿ ಇಲ್ಲಿ ಇದು ಮದುವೆ ಆಗಿರುವಂಥದ್ದು. ರಂಗಪ್ರಸಾದ್ ಅವರ ತಂದೆ ಅಂದ್ರೆ ಶ್ರೀವಾಸ್ತವ ಅವರನ್ನ ಮದುವೆ ಆಗಿರುವಂಥದ್ದು, ಶ್ರೀವಾಸ್ತವ ಪ್ರಸಾದ್ ಅಂತ ಹೇಳಿ, ವಾಸಂತಿ ಸರಿತಾ ಅಂತ ಹೇಳಿ, ಶ್ರೀವಾಸ್ತವ ತಂದೆ ರಂಗಪ್ರಸಾದ್ ಅಂತ ಹೇಳುವಂಥದ್ದು. ಮದುವೆ ಆಗಿದ ಡೇಟ್ ಅಂದ್ರೆ ಸಂಡೇ 27 May 2007 ಅಂತ ಇಲ್ಲಿದೆ. ಇದು ಮದುವೆ ಆಗಿದಂತ ಇನ್ವಿಟೇಷನ್ ಕಾರ್ಡ್ ಇದು ನಿಮಗೆ ತೋರಿಸ್ತಿರುವಂಥದ್ದು. ನಂತರ ಅವರು ಮೃತಪಟ್ಟಿದ್ದು ಡೆತ್ ಸರ್ಟಿಫಿಕೇಟ್ ಕೂಡ ಇಲ್ಲಿದೆ, ಅಂದ್ರೆ ಸೆಪ್ಟೆಂಬರ್ ತಿಂಗಳಲ್ಲಿ ಮೃತಪಟ್ಟಿರುವಂಥದ್ದು. ಇಲ್ಲಿ ನೋಡಿ, ಇಲ್ಲಿ ಮರಣವಾದ ದಿನಾಂಕ 24/8/2007, ಅಂದ್ರೆ ಆಗಸ್ಟ್ ತಿಂಗಳಲ್ಲಿ 24 ಮರಣವನ್ನು ಹೊಂದಿರುವಂಥದ್ದು. ಎಲ್ಲವೂ ಇಲ್ಲೇ ಇದೆ, FIR copy ಇದೆ, ಎಲ್ಲವೂ ಇಲ್ಲೇ ಇದೆ. ಅದರಿಂದ ಆ ಫೋಟೋ ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಅವರು ಆರೋಪ ಮಾಡ್ತಿದ್ದಾರೆ. ಯಾಕೆಂದ್ರೆ ಅವರಿಗೆ ಕೂಡ ವಿಷಯ ಗೊತ್ತಿರಲಿಲ್ಲ, ಮಾಧ್ಯಮದಲ್ಲಿ ಟಿವಿಯಲ್ಲಿ ನೋಡುವಾಗಲೇ ಗೊತ್ತಾಗಿದೆ ಇವರು ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಹೇಳುವಂಥದ್ದು. ನಂತರ ಇವರು ಆ ಬಗ್ಗೆ ಆಕ್ಷೇಪವನ್ನು ವ್ಯಕ್ತಪಡಿಸಿರುವಂಥದ್ದು. ಅವರು ಹೇಳುವಂಥದ್ದು, ಈಗ ನಾವು ನಮ್ಮ ಫ್ಯಾಮಿಲಿ ಏನಿದೆ ಕುಟುಂಬದವರೊಟ್ಟಿಗೆ ಚರ್ಚೆ ಮಾಡಿ ಮುಂದಿನ ಕ್ರಮ ಏನು ಮಾಡಬೇಕು ನಿರ್ಧಾರ ತಗೊಳ್ತೀವಿ ಅಂತ ಹೇಳುವಂಥದ್ದು. ಯಾಕೆ ಇನ್ನೂ ಇಬ್ಬರು ಸಹೋದರಿಯರಿದ್ದಾರೆ, ಅವರು ಒಟ್ಟು 5 ಜನ ಮಕ್ಕಳು, ಇಬ್ಬರು ಗಂಡು ಮಕ್ಕಳು, 3 ಹೆಣ್ಮಕ್ಳು, ಅದರಲ್ಲಿ ಇವರು ಕೂಡ ಒಬ್ಬರು.
ಕೆದಮುಳ್ಳೂರು ಗ್ರಾಮದವರು. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, republic kannada, ಕೊಡಗು.
ಸುಜಾತಾ ಭಟ್ ಒಂದು ಸುಳ್ಳಿನ ಕೋಟೆಯನ್ನ ಕಟ್ಟಿದ್ರು ಅಥವಾ ಕಟ್ಟುವಂತ ಪ್ರಯತ್ನವನ್ನ ಮಾಡಿದ್ರು. ಆ ಸುಳ್ಳಿನ ಕೋಟೆ ಈಗ ಛಿದ್ರ ಛಿದ್ರ ಆಗ್ತಾ ಇದೆ. ಅನನ್ಯ ಮಿಸ್ಸಿಂಗ್ ಕೇಸ್ನ ಮತ್ತೊಂದು ಎಕ್ಸ್ಕ್ಲೂಸಿವ್ ಸುದ್ದಿ. ವಸಂತಿ ಫೋಟೋ ಅನನ್ಯ ಭಟ್ ಅಂತ ಬಿಂಬಿಸೋದಕ್ಕೆ ಹೊರಟಿದ್ರು ಸುಜಾತಾ ಭಟ್, ಆದ್ರೆ ಅದಾಗ್ಲಿಲ್ಲ. ಕಳ್ಳಾಟವನ್ನ ಆಡಿದ್ರು, ಅದು ಕೂಡ ಈಗಾಗಲೇ ಬಟ ಬಯಲಾಗಿದೆ. ವಸಂತಿಗೆ ಸಂಬಂಧಪಟ್ಟಂತ ಮಹತ್ವದ ದಾಖಲೆಗಳು ಈಗ ಲಭ್ಯ ಆಗಿದೆ. republic ಕನ್ನಡದಲ್ಲಿ ವಸಂತಿಯ ಮದುವೆ ಆಮಂತ್ರಣ ಪತ್ರಿಕೆ ಜೊತೆಯಲ್ಲಿ ಆಕೆ ಈಗಾಗಲೇ ಮೃತಪಟ್ಟಿದ್ದಾಳೆ ಅನ್ನುವಂತ ಮಾಹಿತಿ, ಅದರ ಮರಣ ಪತ್ರ ಎರಡೂ ಕೂಡ ಲಭ್ಯ ಆಗಿದೆ. 2007ರಂದು ಮೇ 27 ಅಂದು ಶ್ರೀವತ್ಸ ಜೊತೆ ವಸಂತಿ ಮದುವೆ ಆಗಿರುವಂತಹ ಆಮಂತ್ರಣ ಪತ್ರಿಕೆ. ಮತ್ತೊಂದು ಕಡೆಯಲ್ಲಿ ಗಮನಿಸ್ತಾ ಇರೋದು 24/8/2007 ಆಕೆಯ ಮರಣ ಪ್ರಮಾಣ ಪತ್ರ. ಮದುವೆ ಬೆಂಗಳೂರಿನ ಶೇಷಾದ್ರಿಪುರಂನಲ್ಲಾಯ್ತು. ಅದಕ್ಕೆ ಸಂಬಂಧಪಟ್ಟಂತ ಆಮಂತ್ರಣ ಪತ್ರಿಕೆ ಒಂದು ಕಡೆ ಆದ್ರೆ ಈಗ ಗಮನಿಸ್ತಾ ಇರೋದಿದೆಯಲ್ಲ, ಇದು ಡೆತ್ ಸರ್ಟಿಫಿಕೇಟ್. ಆಕೆಯ ಮರಣ ಪ್ರಮಾಣ ಪತ್ರವನ್ನ ಗಮನಿಸ್ತಾ ಇದ್ದೀವಿ. ಅದರಲ್ಲಿ ಡೇಟ್ ಮೆನ್ಷನ್ ಆಗಿತ್ತು. ಈಗ ಗಮನಿಸ್ತಾ ಇರೋದು ಸ್ಕ್ರೀನ್ ಮೇಲೆ ಇದು ಆಮಂತ್ರಣ ಪತ್ರಿಕೆ, ಮದುವೆಯ ಆಮಂತ್ರಣ ಪತ್ರಿಕೆ.
ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸುಜಾತಾ ಭಟ್ ಒಂದು ಫೋಟೋವನ್ನು ತೋರಿಸಿ ನನ್ನ ಮಗಳು ಅನನ್ಯ ಭಟ್ ಇವರೇ ಅಂತ ಹೇಳುವಂಥದ್ದು ಈಗ ದೊಡ್ಡ ಸುದ್ದಿಯಾಗಿದೆ. ಆದರೆ ಆ ಫೋಟೋ ಏನು ತೋರಿಸಿದರೆ ಅದು ಫೇಕ್ ಫೋಟೋ, ಇದು ನನ್ನ ಸಹೋದರಿ ಫೋಟೋ ಅಂತ ಹೇಳಿ ಕೊಡಗಿನ ವಿಜಯ್ ಅವರು ಈಗ ಆಕ್ಷೇಪ ವ್ಯಕ್ತಪಡಿಸಿರುವಂಥದ್ದು. ನಾವೀಗ ಅದೇ ಜಾಗದಲ್ಲಿ ಇರುವಂಥದ್ದು, ಅಂದರೆ ವಿರಾಜಪೇಟೆ ತಾಲೂಕಿನ ಕೆದೆಮುಳ್ಳೂರು ಗ್ರಾಮದ ನಿವಾಸಿ ಯಾರು ವಸಂತಿ ಸಹೋದರ ವಿಜಯ್ ಅವರು ನಮ್ಮೊಟ್ಟಿಗಿದ್ದಾರೆ. ಮತ್ತೆ ಇವರು ಮದುವೆಯಾಗಿದ್ದು 2007ರಲ್ಲಿ, ಮದುವೆಯಾಗಿ ಒಂದೇ ತಿಂಗಳಲ್ಲಿ ಅವರು ಮರಣವನ್ನಪ್ಪಿರುವಂಥದ್ದು. ಈಗ ನಮ್ಮ ಹತ್ರ ಆ ದಾಖಲೆಗಳು ಕೂಡ ಇದೆ, ಇಲ್ಲಿ ಇದೆ, ನೀವು ನಿಮಗೆ ತೋರಿಸ್ತೀವಿ. ಇಲ್ಲಿ ಮದುವೆ ಆಗಿದ್ದು, ಇಲ್ಲಿ ಇಲ್ಲಿ ಇದು ಮದುವೆ ಆಗಿರುವಂಥದ್ದು. ರಂಗಪ್ರಸಾದ್ ಅವರ ತಂದೆ ಅಂದ್ರೆ ಶ್ರೀವಾಸ್ತವ ಅವರನ್ನ ಮದುವೆ ಆಗಿರುವಂಥದ್ದು, ಶ್ರೀವಾಸ್ತವ ಪ್ರಸಾದ್ ಅಂತ ಹೇಳಿ, ವಾಸಂತಿ ಸರಿತಾ ಅಂತ ಹೇಳಿ, ಶ್ರೀವಾಸ್ತವ ತಂದೆ ರಂಗಪ್ರಸಾದ್ ಅಂತ ಹೇಳುವಂಥದ್ದು. ಮದುವೆ ಆಗಿದ ಡೇಟ್ ಅಂದ್ರೆ ಸಂಡೇ 27 May 2007 ಅಂತ ಇಲ್ಲಿದೆ. ಇದು ಮದುವೆ ಆಗಿದಂಥ ಇನ್ವಿಟೇಷನ್ ಕಾರ್ಡ್ ಇದು ನಿಮಗೆ ತೋರಿಸ್ತಿರುವಂಥದ್ದು. ನಂತರ ಅವರು ಮೃತಪಟ್ಟಿದ್ದು ಡೆತ್ ಸರ್ಟಿಫಿಕೇಟ್ ಕೂಡ ಇಲ್ಲಿದೆ, ಅಂದ್ರೆ ಸೆಪ್ಟೆಂಬರ್ ತಿಂಗಳಲ್ಲಿ ಮೃತಪಟ್ಟಿರುವಂಥದ್ದು. ಇಲ್ಲಿ ನೋಡಿ, ಇಲ್ಲಿ ಮರಣವಾದ ದಿನಾಂಕ 24/8/2007, ಅಂದ್ರೆ ಆಗಸ್ಟ್ ತಿಂಗಳಲ್ಲಿ 24 ಮರಣವನ್ನು ಹೊಂದಿರುವಂಥದ್ದು. ಎಲ್ಲವೂ ಇಲ್ಲೇ ಇದೆ, FIR copy ಇದೆ, ಎಲ್ಲವೂ ಇಲ್ಲೇ ಇದೆ. ಅದರಿಂದ ಆ ಫೋಟೋ ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಅವರು ಆರೋಪ ಮಾಡ್ತಿದ್ದಾರೆ. ಯಾಕೆಂದ್ರೆ ಅವರಿಗೆ ಕೂಡ ವಿಷಯ ಗೊತ್ತಿರಲಿಲ್ಲ, ಮಾಧ್ಯಮದಲ್ಲಿ ಟಿವಿಯಲ್ಲಿ ನೋಡುವಾಗಲೇ ಗೊತ್ತಾಗಿದೆ ಇವರು ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಹೇಳುವಂಥದ್ದು. ನಂತರ ಇವರು ಆ ಬಗ್ಗೆ ಆಕ್ಷೇಪವನ್ನು ವ್ಯಕ್ತಪಡಿಸಿರುವಂಥದ್ದು. ಅವರು ಹೇಳುವಂಥದ್ದು, ಈಗ ನಾವು ನಮ್ಮ ಫ್ಯಾಮಿಲಿ ಏನಿದೆ ಕುಟುಂಬದವರೊಟ್ಟಿಗೆ ಚರ್ಚೆ ಮಾಡಿ ಮುಂದಿನ ಕ್ರಮ ಏನು ಮಾಡಬೇಕು ನಿರ್ಧಾರ ತಗೊಳ್ತೀವಿ ಅಂತ ಹೇಳುವಂಥದ್ದು. ಯಾಕೆ ಇನ್ನೂ ಇಬ್ಬರು ಸಹೋದರಿಯರಿದ್ದಾರೆ, ಅವರು ಒಟ್ಟು 5 ಜನ ಮಕ್ಕಳು, ಇಬ್ಬರು ಗಂಡು ಮಕ್ಕಳು, 3 ಹೆಣ್ಮಕ್ಳು, ಅದರಲ್ಲಿ ಇವರು ಕೂಡ ಒಬ್ಬರು.
ಕೆದಮುಳ್ಳೂರು ಗ್ರಾಮದವರು. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, republic kannada, ಕೊಡಗು.
ದಾವಣಗೆರೆ.
ಸುಜಾತಾ ಭಟ್ ಒಂದು ಸುಳ್ಳಿನ ಕೋಟೆಯನ್ನ ಕಟ್ಟಿದ್ರು ಅಥವಾ ಕಟ್ಟುವಂತ ಪ್ರಯತ್ನವನ್ನ ಮಾಡಿದ್ರು. ಆ ಸುಳ್ಳಿನ ಕೋಟೆ ಈಗ ಛಿದ್ರ ಛಿದ್ರ ಆಗ್ತಾ ಇದೆ. ಅನನ್ಯ ಮಿಸ್ಸಿಂಗ್ ಕೇಸ್ನ ಮತ್ತೊಂದು ಎಕ್ಸ್ಕ್ಲೂಸಿವ್ ಸುದ್ದಿ. ವಸಂತಿ ಫೋಟೋ ಅನನ್ಯ ಭಟ್ ಅಂತ ಬಿಂಬಿಸೋದಕ್ಕೆ ಹೊರಟಿದ್ರು ಸುಜಾತಾ ಭಟ್, ಆದ್ರೆ ಅದಾಗ್ಲಿಲ್ಲ. ಕಳ್ಳಾಟವನ್ನ ಆಡಿದ್ರು, ಅದು ಕೂಡ ಈಗಾಗಲೇ ಬಟ ಬಯಲಾಗಿದೆ. ವಸಂತಿಗೆ ಸಂಬಂಧಪಟ್ಟಂತ ಮಹತ್ವದ ದಾಖಲೆಗಳು ಈಗ ಲಭ್ಯ ಆಗಿದೆ. ರಿಪಬ್ಲಿಕ್ ಕನ್ನಡದಲ್ಲಿ ವಸಂತಿಯ ಮದುವೆ ಆಮಂತ್ರಣ ಪತ್ರಿಕೆ ಜೊತೆಯಲ್ಲಿ ಆಕೆ ಈಗಾಗಲೇ ಮೃತಪಟ್ಟಿದ್ದಾಳೆ ಅನ್ನುವಂಥ ಮಾಹಿತಿ, ಅದರ ಮರಣ ಪತ್ರ ಎರಡೂ ಕೂಡ ಲಭ್ಯ ಆಗಿದೆ. 2007ರಂದು ಮೇ 27 ಅಂದು ಶ್ರೀವತ್ಸ ಜೊತೆ ವಸಂತಿ ಮದುವೆ ಆಗಿರುವಂತಹ ಆಮಂತ್ರಣ ಪತ್ರಿಕೆ. ಮತ್ತೊಂದು ಕಡೆಯಲ್ಲಿ ಗಮನಿಸ್ತಾ ಇರೋದು 24/8/2007 ಆಕೆಯ ಮರಣ ಪ್ರಮಾಣ ಪತ್ರ. ಮದುವೆ ಬೆಂಗಳೂರಿನ ಶೇಷಾದ್ರಿಪುರಂನಲ್ಲಾಯ್ತು. ಅದಕ್ಕೆ ಸಂಬಂಧಪಟ್ಟಂತ ಆಮಂತ್ರಣ ಪತ್ರಿಕೆ ಒಂದು ಕಡೆ ಆದ್ರೆ ಈಗ ಗಮನಿಸ್ತಾ ಇರೋದಿದೆಯಲ್ಲ, ಇದು ಡೆತ್ ಸರ್ಟಿಫಿಕೇಟ್. ಆಕೆಯ ಮರಣ ಪ್ರಮಾಣ ಪತ್ರವನ್ನ ಗಮನಿಸ್ತಾ ಇದ್ದೀವಿ. ಅದರಲ್ಲಿ ಡೇಟ್ ಮೆನ್ಷನ್ ಆಗಿತ್ತು. ಈಗ ಗಮನಿಸ್ತಾ ಇರೋದು ಸ್ಕ್ರೀನ್ ಮೇಲೆ ಇದು ಆಮಂತ್ರಣ ಪತ್ರಿಕೆ, ಮದುವೆಯ ಆಮಂತ್ರಣ ಪತ್ರಿಕೆ.
ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸುಜಾತಾ ಭಟ್ ಒಂದು ಫೋಟೋವನ್ನು ತೋರಿಸಿ ನನ್ನ ಮಗಳು ಅನನ್ಯ ಭಟ್ ಇವರೇ ಅಂತ ಹೇಳುವಂಥದ್ದು ಈಗ ದೊಡ್ಡ ಸುದ್ದಿಯಾಗಿದೆ. ಆದರೆ ಆ ಫೋಟೋ ಏನು ತೋರಿಸಿದರೆ ಅದು ಫೇಕ್ ಫೋಟೋ, ಇದು ನನ್ನ ಸಹೋದರಿ ಫೋಟೋ ಅಂತ ಹೇಳಿ ಕೊಡಗಿನ ವಿಜಯ್ ಅವರು ಈಗ ಆಕ್ಷೇಪ ವ್ಯಕ್ತಪಡಿಸಿರುವಂಥದ್ದು. ನಾವೀಗ ಅದೇ ಜಾಗದಲ್ಲಿ ಇರುವಂಥದ್ದು, ಅಂದರೆ ವಿರಾಜಪೇಟೆ ತಾಲೂಕಿನ ಕೆದೆಮುಳ್ಳೂರು ಗ್ರಾಮದ ನಿವಾಸಿ ಯಾರು ವಸಂತಿ ಸಹೋದರ ವಿಜಯ್ ಅವರು ನಮ್ಮೊಟ್ಟಿಗಿದ್ದಾರೆ. ಮತ್ತೆ ಇವರು ಮದುವೆಯಾಗಿದ್ದು 2007ರಲ್ಲಿ, ಮದುವೆಯಾಗಿ ಒಂದೇ ತಿಂಗಳಲ್ಲಿ ಅವರು ಮರಣವನ್ನಪ್ಪಿರುವಂಥದ್ದು. ಈಗ ನಮ್ಮ ಹತ್ರ ಆ ದಾಖಲೆಗಳು ಕೂಡ ಇದೆ, ಇಲ್ಲಿ ಇದೆ, ನೀವು ನಿಮಗೆ ತೋರಿಸ್ತೀವಿ. ಇಲ್ಲಿ ಮದುವೆ ಆಗಿದ್ದು, ಇಲ್ಲಿ ಇಲ್ಲಿ ಇದು ಮದುವೆ ಆಗಿರುವಂಥದ್ದು. ರಂಗಪ್ರಸಾದ್ ಅವರ ತಂದೆ ಅಂದ್ರೆ ಶ್ರೀವಾಸ್ತವ ಅವರನ್ನ ಮದುವೆ ಆಗಿರುವಂಥದ್ದು, ಶ್ರೀವಾಸ್ತವ ಪ್ರಸಾದ್ ಅಂತ ಹೇಳಿ, ವಾಸಂತಿ ಸರಿತಾ ಅಂತ ಹೇಳಿ, ಶ್ರೀವಾಸ್ತವ ತಂದೆ ರಂಗಪ್ರಸಾದ್ ಅಂತ ಹೇಳುವಂಥದ್ದು. ಮದುವೆ ಆಗಿದ ಡೇಟ್ ಅಂದ್ರೆ ಸಂಡೇ 27 May 2007 ಅಂತ ಇಲ್ಲಿದೆ. ಇದು ಮದುವೆ ಆಗಿದಂಥ ಇನ್ವಿಟೇಷನ್ ಕಾರ್ಡ್ ಇದು ನಿಮಗೆ ತೋರಿಸ್ತಿರುವಂಥದ್ದು. ನಂತರ ಅವರು ಮೃತಪಟ್ಟಿದ್ದು ಡೆತ್ ಸರ್ಟಿಫಿಕೇಟ್ ಕೂಡ ಇಲ್ಲಿದೆ, ಅಂದ್ರೆ ಸೆಪ್ಟೆಂಬರ್ ತಿಂಗಳಲ್ಲಿ ಮೃತಪಟ್ಟಿರುವಂಥದ್ದು. ಇಲ್ಲಿ ನೋಡಿ, ಇಲ್ಲಿ ಮರಣವಾದ ದಿನಾಂಕ 24/8/2007, ಅಂದ್ರೆ ಆಗಸ್ಟ್ ತಿಂಗಳಲ್ಲಿ 24 ಮರಣವನ್ನು ಹೊಂದಿರುವಂಥದ್ದು. ಎಲ್ಲವೂ ಇಲ್ಲೇ ಇದೆ, FIR copy ಇದೆ, ಎಲ್ಲವೂ ಇಲ್ಲೇ ಇದೆ. ಅದರಿಂದ ಆ ಫೋಟೋ ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಅವರು ಆರೋಪ ಮಾಡ್ತಿದ್ದಾರೆ. ಯಾಕೆಂದ್ರೆ ಅವರಿಗೆ ಕೂಡ ವಿಷಯ ಗೊತ್ತಿರಲಿಲ್ಲ, ಮಾಧ್ಯಮದಲ್ಲಿ ಟಿವಿಯಲ್ಲಿ ನೋಡುವಾಗಲೇ ಗೊತ್ತಾಗಿದೆ ಇವರು ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಹೇಳುವಂಥದ್ದು. ನಂತರ ಇವರು ಆ ಬಗ್ಗೆ ಆಕ್ಷೇಪವನ್ನು ವ್ಯಕ್ತಪಡಿಸಿರುವಂಥದ್ದು. ಅವರು ಹೇಳುವಂಥದ್ದು, ಈಗ ನಾವು ನಮ್ಮ ಫ್ಯಾಮಿಲಿ ಏನಿದೆ ಕುಟುಂಬದವರೊಟ್ಟಿಗೆ ಚರ್ಚೆ ಮಾಡಿ ಮುಂದಿನ ಕ್ರಮ ಏನು ಮಾಡಬೇಕು ನಿರ್ಧಾರ ತಗೊಳ್ತೀವಿ ಅಂತ ಹೇಳುವಂಥದ್ದು. ಯಾಕೆ ಇನ್ನೂ ಇಬ್ಬರು ಸಹೋದರಿಯರಿದ್ದಾರೆ, ಅವರು ಒಟ್ಟು 5 ಜನ ಮಕ್ಕಳು, ಇಬ್ಬರು ಗಂಡು ಮಕ್ಕಳು, 3 ಹೆಣ್ಮಕ್ಳು. ಅದರಲ್ಲಿ ಇವರು ಕೂಡ ಒಬ್ಬರು ಕೆದಮುಳ್ಳೂರು ಗ್ರಾಮದವರು. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, republic kannada, ಕೊಡಗು.